I think especially in the film industry ಹೀರೋಸ್ಗೂ ಹೀರೋಯಿನ್ಸ್ಗೂ ತುಂಬಾನೇ ವ್ಯತ್ಯಾಸ ಇದೆ. ನಾವು ಹಿಟ್ಗಳು ಕೊಟ್ರು ನೀವೇ ನಗ್ತಾ ಇದ್ದೀರಾ ಸರ್, ನಿಮಗೆ ಡೈಲಿ ಡೈಲಿ ಪೇಮೆಂಟ್ ಸಿಗುತ್ತೆ, ನಿಮಗೆ ಹೀರೋಗಿಂತ ಜಾಸ್ತಿ ಪೇಮೆಂಟ್ ಸಿಗುತ್ತೆ ಕಾಮಿಡಿಯನ್ಸ್ಗೆ.
ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀವಿ.
So I think that must change. Yeah,
Madam, ಒಂದು ಪದ ಹೇಳ್ತಾ ಇದ್ರೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಹೆಣ್ಮಕ್ಳು ಒಂದಾಗ್ಬೇಕು ಅಂತ. ಸೊ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೌದು.
ನೀವು ಅದನ್ನ ಹೆಂಗ್ ರಿಸೀವ್ ಮಾಡ್ತಾ ಇದೀರಿ ಇಷ್ಟು ವರ್ಷದ ಜರ್ನಿಲಿ?
ಹಿಂಗೆ how do I see that?
ಅಂದ್ರೆ Cinema ಇಂಡಸ್ಟ್ರಿಲಿ ಒಗ್ಗಟ್ಟಿಲ್ಲ ಅನ್ನೋಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
See, sometimes it becomes political. ಅದು ಅದು we must avoid it as much as possible. Cinema ಬಂದಾಗ ಆ್ಯಂಡ್ ಇಶ್ಯೂಸ್ ಬಂದಾಗ ನಾವು ಆದಷ್ಟು ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಾಪಾಡೋದನ್ನ ನೋಡ್ಕೋಬೇಕು. Okay, so I think Sadhu Kokila sir ಅವ್ರು ನನಗೂ ತೋರಿಸಿದ್ರು, ಎಲ್ಲರಿಗೂ ಇನ್ವಿಟೇಷನ್ಸ್ ಕಳಿಸಿದ್ದಾರೆ.
ಇಲ್ಲ, ಅವ್ರು ಅದ್ರ ಬಗ್ಗೆ ಹೇಳ್ತಾ ಇಲ್ಲಮ್ಮ,
ಆ್ಯಂಡ್ ಅವ್ರು
ಖಂಡಿತ ಅದ್ರ ಬಗ್ಗೆನೇ ಹೇಳ್ತಾ ಇದೀವಿ ಸರ್. ಸರ್ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀವಿ.
ಇಲ್ಲ ಅಂತ ಹೇಳ್ತಾ ಇದ್ದಾರೆ.
no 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 no
ಇಲ್ಲ ಇಲ್ಲ ಸರ್, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀವಿ.
ಇದು
I understood.
ಇರಿ ಇರಿ
ಎಂಟನೇ ತಾರೀಕು ಕ್ಲೋಸಿಂಗ್ ಸೆರೆಮನಿ ಇದೆ. ಇವ್ರು ಒಂಬತ್ತು ಹತ್ತನೇ ತಾರೀಕು ಆದ್ರೂ ಕೂಡ ಇದನ್ನೇ ಹೇಳ್ತಾರೆ.
ಸರ್, ಈಗ ಆಗಿರೋ ವಿಚಾರ ಅದು, ಹೌದಾ?
No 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 so
ವೇದಿಕೆ ಮೇಲೆ
ಈಗೆಲ್ಲದಕ್ಕೂ ಎಲ್ಲಾ ತರ ಆನ್ಸರ್ ಹೋಗಿದೆ ಆಲ್ರೆಡಿ, ಎಲ್ಲರಿಗೂ ಇದೆ.
ಇಲ್ಲಿ ನೋಡಿ, ನಾನು ಅಲ್ಲ, what I am saying is I am sure he has invited people and ಪ್ರತಿ ವರ್ಷ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಸಾಧು ಕೋಕಿಲ ಸರ್ ಅವರು ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಬೇರೆ ರೀತಿನಲ್ಲಿ ಕಾಂಟ್ರವರ್ಸೀಸ್ಗಳು ಬರುತ್ತೆ. ಬೇರೆ ಯಾರಾದರೂ ಪ್ರೆಸಿಡೆಂಟ್ ಆದರೆ ಅವ್ರಿಗೆ ಬೇರೆ ಥರ ಕಾಂಟ್ರವರ್ಸೀಸ್ ಆಗುತ್ತೆ. ಅದು ಇಂಡಸ್ಟ್ರಿದಲ್ಲಿ ಇರಬಾರ್ದು, but that is how it is and it should not be happening ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ I think ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನ ಒಂದು ಸಕ್ಸಸ್ ಮಾಡಬೇಕಂದ್ರೆ ನಮ್ಮ ಇಂಡಸ್ಟ್ರಿಗೇ ಒಳ್ಳೆ ಹೆಸರು ಬರುತ್ತೆ. ಸೊ ಹಾಗಾಗಿ ಏನೇ ಸಣ್ಣ ಪುಟ್ಟ ವಿಷಯಗಳಿದ್ರು ಅದನ್ನೆಲ್ಲ ಪಕ್ಕಕ್ಕಿಟ್ಟು at least for the face of it, ಸಿನಿಮಾಗೋಸ್ಕರ, ನಮ್ಮ ಜನಕ್ಕೋಸ್ಕರ ಅಂತ ನಾವು ಒಟ್ಟಿಗೆ ಬಂದು ನಾವು ಇದನ್ನ ಸಕ್ಸಸ್ ಮಾಡಬೇಕು.
ಮೇಡಮ್, ಆಸ್ ಯೂಶುವಲ್ ಒಂದು ವಿಚಾರದ ಬಗ್ಗೆ ಮಾತಾಡಿದ್ರಿ. ಈಗ ರಾಜಕೀಯವಾಗಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ, ನೀವು ರಾಜಕಾರಣ ಕೂಡ ಹೌದು. ಈ ಅಂದ್ರೆ ಒಂದು ವೇದಿಕೆ ಮೇಲೆ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಸರಿ ಮಾಡ್ತೀನಿ ಅನ್ನೋಂಥದ್ದು ಇಡೀ ಒಂದು ಇಂಡಸ್ಟ್ರಿಯ ವಿಚಾರವಾಗಿ ಗಂಭೀರವಾಗಿರ್ತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿರೋಂಥದ್ದನ್ನ ಹೆಂಗ್ ತಗೊಳ್ತಾ ಇದ್ರಿ ಈ ಸಂದರ್ಭದ ಚರ್ಚೆಗೆ ಅಂತ?
ಸಿ, ಒಂದು ವಿಷಯದಲ್ಲಿ I disagree with him and in one one ಆಸ್ಪೆಕ್ಟಲ್ಲಿ ನಾನು ಅವ್ರ ಜೊತೆ ನಾನು ಅಗ್ರಿ ಮಾಡ್ತೀನಿ. ಏನಂದರೆ ಆಸ್ ಆ್ಯಕ್ಟರ್ಸ್ ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಇಶ್ಯೂಸ್ ಬಂದಾಗ ನಾವು ಖಂಡಿತವಾಗ್ಲೂ ಹೋರಾಟ ಮಾಡಬೇಕು ಅಥವಾ ಒಂದು ಬೆಂಬಲ, ಒಂದು ಪ್ರೋತ್ಸಾಹ ತೋರಿಸಲೇಬೇಕು. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ ಗೋಕಾಕ್ ಅಜಿಟೇಷನಲ್ಲಿ ಅವ್ರು ಹೆಂಗೆ ಸಪೋರ್ಟ್ ಮಾಡಿದ್ರು ಅಂತ. ಅದು ನನಗೆ I don't find that much happening ನಾವು ಇತ್ತೀಚೆಗೆ ನನಗೆ ಅದು ಕಾಣಿಸ್ತಾ ಇಲ್ಲ. So I don't think D K Shivakumar sir was wrong in that aspect. ಖಂಡಿತವಾಗ್ಲೂ ಇದು ನಮ್ಮ ನಾಡು, ನಮ್ಮ ಇಶ್ಯೂಸು. ಸೊ ನಾವು ಮಾತಾಡ್ದೆ ಹೋದ್ರೆ ಇನ್ಯಾರು ಮಾತಾಡ್ತಾರೆ? ಎಸ್ಪೆಷಲಿ ಪಬ್ಲಿಕ್ ಅವ್ರ ಮೇಲೆ ನಮಗೊಂದು ಕನ್ಸಿಡರಬಲ್ ಇನ್ಫ್ಲೂಯೆನ್ಸ್ ಇದ್ದೇ ಇದೆ. ಸೊ ನಮಗೊಂದು ಪ್ಲಾಟ್ಫಾರ್ಮ್ ಅವರೇ ಕೊಟ್ಟಿರುವಾಗ ನಾವೇನಕ್ಕೆ ಅದು ಒಳ್ಳೇದಕ್ಕೆ ನಾವು ಯೂಸ್ ಮಾಡ್ಕೋಬಾರ್ದು? That I agree. Maybe ಅವ್ರು ಹೇಳಿದ ರೀತಿನೋ ಅವ್ರ ಟೋನ್ ಏನೋ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಬಟ್ ನನ್ಗೆ ಗೊತ್ತಿರೋ ಪ್ರಕಾರ I don't think D K sir is someone will take the threat seriously. I don't think he meant it and ಅವರು ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸೊ ಅದನ್ನ ಇಲ್ಲಿಗೆ ಮುಗಿಸಿ, ದಯವಿಟ್ಟು ಈ ಪ್ರಶ್ನೆ ನನಗೆ ಮತ್ತೆ ಮತ್ತೆ ಕೇಳಕ್ ಹೋಗ್ಬೇಡಿ. ಚೂಯಿಂಗ್ ಗಮ್ ಥರ ಎಳ್ದು ಬಿಟ್ಟಿದ್ದೀರಾ ಮೂರ್ನಾಲ್ಕು ದಿನ ಇಲ್ಲಿಗೆ.
ಆರನೇ ದಿನ.
ಈಗ ಸಿನಿಮಾ ಸಿನಿಮಾ ಮೇಡಮ್, ಸಿನಿಮಾ ಇಂಡಸ್ಟ್ರಿಗೆ ಒಬ್ರು ನಾಯಕರು ಇಲ್ಲ ಅನ್ನುವಂಥದ್ದು. ಮೇಡಮ್, ಸಿನಿಮಾ ಇಂಡಸ್ಟ್ರಿಗೆ ಒಬ್ರು ನಾಯಕರು ಬೇಕು ಅನ್ನೋಂಥ ವಿಚಾರ ಕೂಡ.
ನಾನೇ ಹೇಳ್ಬಿಡ್ತೀನಿ ನೋಡಿ, ಇವತ್ತು ಕೂಡ ಹಾ
ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಬೇಕು ಅನ್ನೋಂಥದ್ದು ಸಾಕಷ್ಟು ಹಿರಿಯರು ಹೇಳಿದ್ದಾರೆ, ಸಿನಿಮಾ ಆಸಕ್ತರು ಹೇಳಿದ್ದಾರೆ, ಚಿತ್ರಕರ್ಮಿಗಳು ಹೇಳಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈಗಿನ ಪರಿಸ್ಥಿತಿಗೆ ಮೇಡಮ್?
What do you mean?
Means ಅಂದ್ರೆ ಅವತ್ತು ಅವತ್ತು
leader
leader leader ಇಲ್ಲ
ಯಾರು ಇಲ್ಲ ಅಂತ.
Leader ಯಾಕೆ?
ಸರ್ ಸಿನಿಮಾ ಇಂಡಸ್ಟ್ರಿಗೆ leader
ಒಬ್ಬರ ನ- ನೇತೃತ್ವ ಬೇಕು, ಒಬ್ಬ ನಾಯಕರು ಬೇಕು, ಯಾರು ಲೀಡರ್ಶಿಪ್ ತಗೊಳ್ತಾ ಇಲ್ಲ ಅನ್ನುವಂಥದ್ದು.
ಅಂಡ್ ಅವತ್ತು ಶಿವಣ್ಣ ಆ, ರಾಜಣ್ಣ ಅವರಿದ್ರು.
ಯಾಕೆ, ನಮ್ದು ಫಿಲ್ಮ್ ಇಂಡಸ್ಟ್ರಿ ಇದೆಯಲ್ಲ, ನಮ್ದು ಅಸೋಸಿಯೇಷನ್, ಅಲ್ಲಿ we have elected.
ಕಲಾವಿದರ ಸಂಘನ Madam?
No
ಅದಿನ್ನ ಇದೆ ಅಂತ ನೀವು ಹೇಳ್ತಿದ್ದೀರಾ ಹಾಗಾದ್ರೆ?
ಅಲ್ಲಲ್ಲ, ಇದೆ ಕಲಾವಿದ
ಇಲ್ವಾ?
ಅಲ್ಲ, ನೀವ್ ಹೇಳ್ಬೇಕು, ಕಲಾವಿದ್ರು ಹೇಳ್ಬೇಕು ಮೇಡಮ್, ಅದು
ಇದೆ.
ಅದರಲ್ಲಿ ಒಬ್ಬ leader leader ಬೇಕು ಅಂತ ಈಗ
ಆಕ್ಟಿವ್ ಆಗಿದೆಯಾ ಅಂತ.
ನಾನು ಹೇಳ್ದ, ಇವಾಗ ನಾವೊಂದು we came out with metoo petition to the government.
ಅವ್ರು ಹೇಳ್ತಿರೋದು.
ಅದ್ರಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ರಿ ನೀವು? ಯಾರು ಯಾರು ಸಪೋರ್ಟ್ ಮಾಡಿದ್ರಿ? ಅಂದ್ರೆ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗೆಲ್ಲ ನೀವೆಲ್ಲ ದೂರ ಆಗ್ತೀರಾ. ಅದೇ ಬೇರೆ ರೀತಿಯಲ್ಲಿ ನಿಮ್ಗೆ ಒಬ್ರು ನಾಯಕರು ಬೇಕಂದ್ರೆ ನೀವೆಲ್ಲರೂ ಬಂದು ನಿಂತ್ಕೋತೀರಾ.
ಮೇಡಮ್ ಮೇಡಮ್ ಇದು ನಮ್ಮದಲ್ಲ, ನಾವ್ ಹೇಳ್ತಾ ಇರೋಂಥದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತವರೇ ಹೇಳ್ತಾ ಇರುವಂತದ್ದು.
ಏನ್ ಮಾಡಿದ್ರಿ ನೀವು? ಎಲ್ಲಿ ಸಪೋರ್ಟ್ ಮಾಡಿದ್ರಿ? No, what I feel, understood, ನೀವ್ ಹೇಳಿದ್ ನಂಗೆ ಅರ್ಥ ಆಗತ್ತಪ್ಪ.
Yes ma'am,
I feel that it is so disintegrated, the film industry, that ಕೆಲವೊಂದು ವಿಷಯಕ್ಕೆ ಎಲ್ಲರೂ ನಿಂತ್ಕೊಂಡ್ಬಿಡ್ತಾರೆ, ನಮ್ಮ ಇಂಡಸ್ಟ್ರಿಗೋಸ್ಕರ ನಾವು ಹೆಲ್ಪ್ ಮಾಡ್ಬೇಕಂತ. ಕೆಲವೊಂದು ವಿಷಯದಲ್ಲಿ ಯಾರು ಬರಲ್ಲ. ಸೊ I think ನೀವು ಹೇಳಿದ್ ಕರೆಕ್ಟು. ನಮಗೊಬ್ರು ಅಸೋಸಿಯೇಷನ್ ಇರಬೇಕು. It has to be active. There must be someone who takes bias ಆಗಿರಬಾರ್ದು. So we need someone like that. ಅದು ಯಾರಂತ ಹುಡುಕ್ಬೇಕು, and it should be a woman, I feel.
ಯಾರಾಗ್ಬೇಕು?
ಖಂಡಿತ ಮೇಡಮ್. ಈಗ ಮತ್ತೆ ನೀವು ಮೇಡಮ್ ಮೇಡಮ್ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಆ ತರದ್ದು ಒಂದು ಆಲೋಚನೆ ಇದೆಯಾ
ನೀವು ಇದ್ದೀರಾ? ನಿಮ್ ಕಡೆಯಿಂದ ಯಾರು ಆಗ್ಬಹುದಾ ಅಂತ ಅಂದ್ಬಿಟ್ಟು, ಈ ತರನು ಆಗ್ಬೋದಾ ಅಂತ.
ಅದ್ ನೋ,
ನಿಮ್ ಪ್ರಕಾರ ಯಾರಾಗ್ಬಹುದು ಮೇಡಮ್? ನೀವೇ ಹೇಳಿ.
ಅಲ್ಲ, it's not, I can't decide, no, ಬೇರೆ ಡೆಮೋಕ್ರಸಿ we need.
ಅಕಸ್ಮಾತ್ ನೀವು ತಗೊಳ್ಳೋದಾದ್ರೆ ನೀವು ನಾಯಕತ್ವ ವಹಿಸ್ತೀರಾ ಅಂತ ಈ ಎಲ್ಲ ವಿಚಾರಗಳು? ರೆಡಿ ಇದ್ದೀರಾ madam?
ನನ್ಗೆ don't don't give me such a big responsibility also, but I think someone who's capable, who knows industry, ಎಲ್ಲಾರನ್ನೂ ಒಟ್ಟಿಗೆ ಕರ್ಕೊಂಬರೋರು ಅಂತವರು ಯಾರಾದ್ರೂ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾ,
ಮೇಡಮ್? ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಿ, ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ ನಿಮ್ ಫ್ಯಾನ್ಸ್ ಮೀಟ್ ಆದಂಗ ಅಲ್ಲ ಮೇಡಮ್, ಅದೇ ಆ ಕುತೂಹಲಕ್ಕೆ ಇಲ್ಲೇ ತುಂಬಾ ಜನ ಫ್ಯಾನ್ಸ್ ಎಲ್ಲ ಉತ್ತರ ಕೊಡ್ತಾ ಇದ್ರು.
ಅದ್ ನೀವ್ ಹೇಳ್ಬೇಕು ನೋಡಿ.
ನಿಮ್ಗೆ ಆ ಎಕ್ಸೈಟ್ಮೆಂಟ್ ಹೆಂಗಿದೆ? ಸೊ ಅವರ ಮಾತೆಲ್ಲ ಕೇಳಿದಾಗ ಹೆಂಗ್ ಅನ್ಸುತ್ತೆ?
I am also I am also excited, but ನೋಡೋಣ. ನಾನು ಇನ್ನೂ it is initial stages. ನಾನು ಕತೆ ಕೇಳಿದ್ದೀನಿ, ನಂಗೆ ಒಂದು ಮಟ್ಟಕ್ಕೆ ಇಷ್ಟ ಆಗಿದೆ. ಅದ್ರದ್ದು ಸ್ವಲ್ಪ ಚೇಂಜಸ್ ಎಲ್ಲ ಆಗುತ್ತೆ. ಸೊ ಅದೆಲ್ಲ ಆದಮೇಲೆ ನಾನು ಅಪ್ರೋಪ್ರಿಯೇಟ್ ಟೈಮಲ್ಲಿ ನಾನು ಅನೌನ್ಸ್ ಮಾಡ್ತೀನಿ.
ಮಾಡಿದ್ರೆ Ramya ಅವರ ಕಮ್ ಬ್ಯಾಕ್ ಎಷ್ಟು ಪವರ್ಫುಲ್ ಆಗಿರುತ್ತೆ? ಯಾಕಂದ್ರೆ ಆ, ಹೆಂಗೆ ಪ್ಲಾನಿಂಗ್ ಇದೆ, ಏನ್ ಡ್ರೀಮ್ಸ್ ಇದೆ
ಅಲ್ಲ,
ನೀವೆಲ್ಲ ನೋಡಿ
ಮೇಡಮ್?
ನೀವಷ್ಟೇ ಹೇಳಿದ್ರಿ
ಹೇಳ್ಬೇಕು ನನಗೆ.
ನೀವ್ ಹೇಳ್ಬೇಕು ಮೇಡಮ್, ಒಂದು
ಸಿನಿಮ್ಯಾಟಿಕ್ ಫೀಲ್ ಅಲ್ಲ, ಸಿನಿಮ್ಯಾಟಿಕ್ ಫೀಲ್.
ನಾನು ಹೆಂಗ್ ಹೇಳಕ್ಕಾಗತ್ತೆ? ನನ್ ಮೇಲೆ ನಾನೇ ಹೋಗಕ್ಕಾಗತ್ತಾ?
ಕ್ಯಾರೆಕ್ಟರ್ ಆಯ್ಕೆ ವಿಚಾರ ಹೆಂಗ್ ಚೇಂಜ್ ಆಗಿದೆ ಈಗ ಅಂತ?
ಆ, ಅದು it will be something different, it be something nice, ಅಷ್ಟೇ ಹೇಳಕ್ಕಾಗತ್ತೆ.